ಕರ್ನಾಟಕ ಸರ್ಕಾರ ನಡವಳಿಗಳ ಪ್ರಕಾರ ಅಂಗನವಾಡಿ ಕಾರ್ಯಕರ್ತೆಯರ ಹಾಗೂ ಸಹಾಯಕರ ಹುದ್ದೆಗೆ ಬೇಕಾಗುವ ಅರ್ಹತೆಯನ್ನು, ಮೀಸಲಾತಿ ಯಾವ ರೀತಿ ಇರುತ್ತೆ, ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ, ಆಮೇಲೆ ಸ್ಥಳೀಯ ಮೀಸಲಾತಿ, ಗ್ರಾಮೀಣ ಮೀಸಲಾತಿ ಹಾಗೂ ನಗರಾಭಿವೃದ್ಧಿ ಮೀಸಲಾತಿ ಇದರ ಅರ್ಥವೇನು, ಈ ಒಂದು ಎಲ್ಲ ಒಂದು ಮಾಹಿತಿಯನ್ನು ನೀವು ಮೊದಲು ತಿಳಿದುಕೊಳ್ಬೇಕಾಗತ್ತೆ. ಈ ಒಂದು ಅಂಗನವಾಡಿ ಸಹಾಯಕಿ ಹಾಗೂ ಕಾರ್ಯಕರ್ತೆ ಹುದ್ದೆಗೆ ಬೇಕಾಗುವ ಎಲ್ಲ ಒಂದು ಅರ್ಹತೆ ಕೂಡ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕವರ್ ಮಾಡಿದ್ದೀನಿ. ಭಾಳಷ್ಟು ಜನ ಕೇಳ್ತಾ ಇದ್ದೀರಾ, ಈ ಒಂದು ಅರ್ಜಿ ಯಾವ ರೀತಿ ಆಗಿರುತ್ತೆ, ಯಾವ ರೀತಿ ಹಾಕಬೇಕಾಗತ್ತೆ, ಏನಿಲ್ಲ, ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋನ ಪೂರ್ಣವಾಗಿ ನೋಡಿ. ಕೆಲವೇ ದಿವಸಗಳಲ್ಲಿ ನಿಮ್ಮ ಜಿಲ್ಲಾವಾರು ಅಂಗನವಾಡಿ ಸಹಾಯಕಿ ಹಾಗೂ ಕಾರ್ಯಕರ್ತೆ ಹುದ್ದೆಗೆ ಅರ್ಜಿ ಕರೆಯವರಿದ್ದಾರೆ. ಆ ಒಂದು ಅರ್ಜಿ ಕರೆದ ತಕ್ಷಣ ಆದಷ್ಟು ಬೇಗನೆ ಎಲ್ಲ ರೀತಿಯ ಒಂದು ಮಾಹಿತಿಯನ್ನು ತಿಳಿದುಕೊಂಡಿರ್ತೀರ. ಆದಷ್ಟು ಬೇಗನೆ ಅಪ್ಲಿಕೇಶನ್ ಹಾಕ್ಬೋದು. ಓಕೆ, ಆ ಒಂದು ಜಿಲ್ಲಾವಾರು ಮಾಹಿತಿ ಬಿಟ್ಟ ತಕ್ಷಣ, ಅಪ್ಡೇಟ್ ಬಿಟ್ಟ ತಕ್ಷಣ, ಅಂದರೆ ಯಾವ್ದಾವ್ದು ಹುದ್ದೆಗಳಿವೆ, ಎಷ್ಟು ಹುದ್ದೆಗಳಿವೆ, ಅಂಗನವಾಡಿ ಕಾರ್ಯಕರ್ತೆ ಎಷ್ಟು ಹುದ್ದೆಗಳಿವೆ, ಅಂಗನವಾಡಿ ಸಹಾಯಕಿ ಎಷ್ಟು ಹುದ್ದೆಗಳಿವೆ, ಜಿಲ್ಲಾವಾರು ಮಾಹಿತಿ ಏನಾದರೂ ಅಪ್ಡೇಟ್ ಬಂದರೆ ತಕ್ಷಣದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಅಪ್ಡೇಟ್ ಮಾಡ್ತೀನಿ. ಆವಾಗ ಎಷ್ಟು ಪೋಸ್ಟ್ಗಳಿವೆ ಮಾತ್ರ ಬಿಡ್ತೀನಿ. ಇದರಂತೆ ಸಂಪೂರ್ಣವಾದ ಮಾಹಿತಿ ನಿಮಗೆ ಇನ್ನೊಂದ್ಸಲ ತಿಳಿಸಲು ಸಾಧ್ಯವಿಲ್ಲ. ಅದೇ ಕಾರಣಕ್ಕಾಗಿ ಭಾಳಷ್ಟು ಜನ ಕೇಳ್ತಾ ಇದ್ದಾರೆ, ಅದೇ ಕಾರಣಕ್ಕೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಮಿಸ್ ಮಾಡದೆ ಈ ವಿಡಿಯೋವನ್ನು ಪೂರ್ತಿ ನೋಡಿ. ಯಾವೆಲ್ಲ ಹೊಸ ನೋಡುಗರಿದ್ದಾರೆ ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ ನಿಜವಾಗಿರುವಂಥ ಮುಖ್ಯವಾಗಿರುವಂಥ ಅಪ್ಡೇಟ್ಗಳು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಬರ್ತಾ ಇರುತ್ತೆ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಮೊದಲಿಗೆ ನೀವು ತಿಳಿದುಕೊಳ್ಳೋರಾಗ್ತೀರ. ಓಕೆ, ಹಾಗಾದ್ರೆ ಇಲ್ಲಿ ಮುಖ್ಯವಾಗಿ ಈ ಒಂದು ನಡವಳಿ ಪ್ರಕಾರ ಮಾರ್ಗಸೂಚಿಗಳು ಬಹಳ ಒಂದು ಚೇಂಜಸ್ ಕೂಡ ಆಗಿದೆ. ಮೊದಲಿಗೆ ಏನಿರ್ತಿತ್ತು ಹೋದ ವರ್ಷ ಅಂದರೆ 2021ರಲ್ಲಿ 20ರಲ್ಲಿ 7ನೇ ತರಗತಿ 6ನೇ ತರಗತಿ ಅದರಲ್ಲಿ ಹೆಚ್ಚಿಗೆ ಅಂಕಗಳು ತೆಗೆದುಕೊಂಡವ್ರಿಗೆ ಅಂಗನವಾಡಿ ಸಹಾಯಕಿಯಾಗಿ ಡೈರೆಕ್ಟ್ ನೇಮಕಾತಿ ಆಗ್ತಿತ್ತು. ಆದರೆ ಬಹಳಷ್ಟು ಚೇಂಜಸ್ ಕೂಡ ಆಗಿದೆ. ಏನು ಚೇಂಜಸ್ ಆಗಿದೆ ಏನಿಲ್ಲ ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳಿ. ಇಲ್ಲಿ ಒಂದನೇದಾಗಿ ಇಲ್ಲಿ ಏನಿದೆ, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರನ್ನು ಆಯ್ಕೆ ಮಾಡಲು ಹೊರಡಿಸಿದ ಮಾರ್ಗಸೂಚಿಗಳನ್ನು ಪರಿಷ್ಕರಿಸುವ ಕುರಿತು. ಈ ಒಂದು ವಿಡಿಯೋ ಸ್ವಲ್ಪ ದೊಡ್ಡದಾಗ್ಬೋದು, ಸ್ವಲ್ಪ ಲೆಂತಿ ಆಗ್ಬೋದು. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಲೇಬೇಕು, ಯಾಕಂದ್ರೆ ನೋಡಿದ್ರೆ ಮಾತ್ರ ನಿಮಗೆ ಸಂಪೂರ್ಣ ಮಾಹಿತಿ ಗೊತ್ತಾಗುತ್ತೆ. ಯಾವುದೇ ರೀತಿಯ ಈ ಒಂದು ಮಾಹಿತಿಯನ್ನು ಕರೆಯಲ್ಲಿ ತಿಳಿಸಲು ಸಾಧ್ಯವಿಲ್ಲ, ಯಾಕಂದರೆ ಎಲ್ಲವನ್ನು ನಾನು ಈ ಒಂದು ನೋಟಿಫಿಕೇಶನ್ ಪ್ರಕಾರ ಓದಿ ಹೇಳ್ತಾ ಇರ್ತೀವಿ, ಎಲ್ಲವನ್ನು ನೆನಪಿನಲ್ಲಿ ಇಟ್ಕೊಳ್ಳೋದು ಸಾಧ್ಯವಿಲ್ಲ. ಓಕೆ, ಮುಖ್ಯವಾಗಿ ತಿಳಿದುಕೊಳ್ಳಿ. ಇಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರನ್ನು ಆಯ್ಕೆ ಮಾಡಲು ಹೊರಡಿಸಿದ ಮಾರ್ಗಸೂಚಿಗಳ ಪ್ರಕಾರ ಈ ಒಂದು ಪರಿಷ್ಕರಿಸುವ ಕುರಿತು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕಿಯರ ಆಯ್ಕೆಯ ಮಾನದಂಡಗಳು ಏನಿದೆ, ಅರ್ಹತೆ ಏನಿರಬೇಕು, ಅರ್ಹತೆ ಟೋಟಲ್ ಆಗಿ ಮಹಿಳೆಯರು ಹಾಗೂ ಲಿಂಗೋತ್ತ ಅಲ್ಪಸಂಖ್ಯಾತ ಮಹಿಳೆಯರು ಮಾತ್ರ ಈ ಒಂದು ಅರ್ಜಿ ಸಲ್ಲಿಸಲು ಅರ್ಹರಿರ್ತಾರೆ. ವಯೋಮಿತಿ ಎಷ್ಟಿರಬೇಕು, ಅಂಗನವಾಡಿ ಕಾರ್ಯಕರ್ತೆಯ ಸಹಾಯಕರ ಹುದ್ದೆಗೆ ಅರ್ಜಿ ಸಲ್ಲಿಸಲು 19ರಿಂದ 35 ವರ್ಷದ ವಯೋಮಿತಿ ಒಳಗಿನ ಹೆಣ್ಣು ಮಕ್ಕಳು ಹಾಗೂ ಮಹಿಳಾ ಲಿಂಗೋತ್ವ ಅಲ್ಪಸಂಖ್ಯಾತರು ಅರ್ಜಿ ಸಲ್ಲಿಸಬಹುದು. ವಿಕಲಚೇತನರಿಗೆ 10 ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ಸ್ಥಳೀಯತೆ ನೋಡೋದಾದರೆ ಗ್ರಾಮಾಂತರ ಪ್ರದೇಶ ಅಂಗನವಾಡಿ ಕೇಂದ್ರವಾದಲ್ಲಿ ಆಯಾ ಕಂದಾಯ ಗ್ರಾಮದಲ್ಲಿ ವಾಸ್ತವ್ಯ ಹೊಂದಿರಬೇಕಾಗತ್ತೆ. ಅಂಗನವಾಡಿ ಕಾರ್ಯಕರ್ತೆ ಸಹಾಯಕರ ಆಯ್ಕೆಯ ಸ್ಥಳೀಯ ಮಜಿರೆ, ತಾಂಡ ಹಾಗೂ ಹಾಡಿಗೆ ಸೇರಿದವರಾಗಿದ್ದರೆ ಸಂಬಂಧಿಸಿದ ವಾಸ್ತವ್ಯ ಪ್ರಮಾಣ ಪತ್ರವನ್ನು ನಿಮ್ಮಲ್ಲಿ ಇರಬೇಕು. ವಾಸ್ತವ್ಯ ಪ್ರಮಾಣ ಪತ್ರ ಅಂದರೆ ನಿವಾಸಿ ಪ್ರಮಾಣ ಪತ್ರ ಅಂತ ಅರ್ತಾರೆ. ನಿವಾಸಿ ಅಥವಾ ವಾಸಸ್ಥಳ ದೃಢೀಕರಣ ಪ್ರಮಾಣ ಪತ್ರ ಅಂತ ಅವಾಗ ಅಪ್ಲಿಕೇಶನ್ ಕರೆದಾಗ ನೀವು ತೆಗೆಸ್ಬೇಕಾಗತ್ತೆ. ನಗರ ಪ್ರದೇಶದ ಅಂಗನವಾಡಿ ಕೇಂದ್ರವಾದಲ್ಲಿ ಆಯಾ ಕಂದಾಯ ವಾರ್ಡ್ನಲ್ಲಿ ವಾಸ್ತವ್ಯ ಹೊಂದಿರಬೇಕಾಗತ್ತೆ. ವಾಸ್ತವ್ಯ ಪ್ರಮಾಣಪತ್ರ ಸಕ್ಷಮ ಪ್ರಾಧಿಕಾರದಿಂದ ಪಡೆಯಬೇಕು. ಚುನಾವಣೆ ಕಾರ್ಡ್ಗಳನ್ನು ಈ ಒಂದು ನೇಮಕಾತಿಗೆ ಪರಿಗಣಿಸಲಾಗುವುದಿಲ್ಲ ಅಂತ ತಿಳಿಸಿದ್ದಾರೆ. ಅದರಂತೆ ತಹಶೀಲ್ದಾರ್ ಅಥವಾ ಉಪ ತಹಶೀಲ್ದಾರರ 3 ವರ್ಷದ ವಾಸ್ತವ್ಯ ದೃಢೀಕರಣದೊಂದಿಗೆ ಸ್ಥಳೀಯರು ಎಂಬುದನ್ನು ದೃಢೀಕರಿಸಲು ಪೂರಕ ದಾಖಲೆಗಳಿಗೆ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಮತದಾರರ ಗುರುತಿನ ಚೀಟಿ ಈ ಎಲ್ಲವನ್ನು ತೆಗೆದುಕೊಂಡು ನೀವು ವಾಸ್ತವ್ಯ ಪ್ರಮಾಣಪತ್ರ ಅಂದರೆ ವಾಸಸ್ಥಳ ದೃಢೀಕರಣ ಪ್ರಮಾಣಪತ್ರ ಅಂತ ತೆಗೆಸ್ಬೇಕಾಗತ್ತೆ. ಆಮೇಲೆ ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಗೆ ಬೇಕಾಗುವ ಅರ್ಹತೆ ಏನು? ವಿದ್ಯಾರ್ಹತೆ. ಅರ್ಹತೆ ಅಂದ್ರೇನು? ವಿದ್ಯಾರ್ಹತೆ. ಇಲ್ಲಿ ಕನಿಷ್ಠ PUC ತೇರ್ಗಡೆ ಹೊಂದಿರಬೇಕು ಅಂತ ತಿಳಿಸಿದ್ದಾರೆ. ನೋಡಿ, ಮೊದಲಿಗೆ ಏನಿರ್ತಾ ಇತ್ತು, SSLC ತೇರ್ಗಡೆ ಹೊಂದಿದ್ರು ಕೂಡ ಅಂಗನವಾಡಿ ಕಾರ್ಯಕರ್ತೆ ಡೈರೆಕ್ಟಾಗಿ ನೇಮಕಾತಿ ಆಗ್ತಿತ್ತು. ಇಲ್ಲಿ ಮುಖ್ಯವಾಗಿ ಅಂಗನವಾಡಿ ಕಾರ್ಯಕರ್ತೆ ಹುದ್ದೆಗೆ ವಿದ್ಯಾರ್ಹತೆ ಏನಿದೆ ಅನ್ನೋದು ಮೊದಲಾಗಿ ತಿಳಿದುಕೊಳ್ಳಿ. ಅಂಗನವಾಡಿ ಕಾರ್ಯಕರ್ತೆಗೆ ಕನಿಷ್ಠ PUC ತೇರ್ಗಡೆ ಹೊಂದಿರಬೇಕಾಗತ್ತೆ. SSLCಯಲ್ಲಿ ಕನ್ನಡ ಭಾಷೆಯನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯಾಗಿ ಓದಿರಲೇಬೇಕು. ಅದರಂತೆ ಅಂಗನವಾಡಿ ಕಾರ್ಯಕರ್ತ ನೇಮಕಾತಿಗಾಗಿ ನೇಮಕಾತಿ ಸಂದರ್ಭದಲ್ಲಿ ಕರ್ನಾಟಕ ಅಂಗೀಕೃತ ಸಂಸ್ಥೆಯಿಂದ ಡೆಸರ್ಟ್ ಈ ಒಂದು ಡಿಪ್ಲೊಮಾ ಕೋರ್ಸ್ ಅಥವಾ JOC course, NTCC course, NTT course ಹಾಗೂ ಅಂಗನವಾಡಿ ಚಟುವಟಿಕೆಗಳಿಗೆ ಸಂಬಂಧಿಸಿದ ಡಿಪ್ಲೊಮಾ, ನ್ಯೂಟ್ರಿಷನ್, ಹೋಮ್ ಸೈನ್ಸ್ ಈ ರೀತಿ ಪ್ರಮಾಣಪತ್ರ ಹೊಂದಿದವರಿಗೆ ಮೊದಲ ಆದ್ಯತೆ ನೀಡುವುದು ಹಾಗೂ ಸದರಿಯವರಿಗೆ ಬೋನಸ್ ಪ್ಲಸ್ 5 ಮಾರ್ಕ್ಸ್ಗಳನ್ನು ನೀಡಲಾಗುತ್ತೆ. ಓಕೆ, ಒಟ್ಟಿನಲ್ಲಿ ಸೆಕೆಂಡ್ PUC complete ಆಗಿರಬೇಕು. SSLCಯಲ್ಲಿ ಕನ್ನಡ ಭಾಷೆಯನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯಾಗಿ ಓದಿರಬೇಕಾಗತ್ತೆ. ಓಕೆ, ಹಾಗಾದ್ರಲ್ಲಿ ಅಂಗನವಾಡಿ ಸಹಾಯಕಿ ಹುದ್ದೆಗೆ ಬೇಕಾಗುವ ಕನಿಷ್ಠ ವಿದ್ಯಾರ್ಹತೆ ಏನು? ಇಲ್ಲಿ ನೋಡಿ ಏನಿದೆ, ಹುದ್ದೆಗೆ ಕನಿಷ್ಠ ವಿದ್ಯಾರ್ಹತೆ SSLC ಅಥವಾ ತತ್ಸಮಾನ ತರಗತಿಯಲ್ಲಿ ಉತ್ತೀರ್ಣರಾಗಿರ್ಬೇಕಂತ ಕೊಟ್ಟಿದ್ದಾರೆ. ಮೊದಲೇ ಏನಿರ್ತಾ ಇತ್ತು, 7th, 8th, 5th ಈ ರೀತಿ ಅದರಲ್ಲಿ ಹೆಚ್ಚಿಗೆ ಯಾರು ಅಂಕಗಳು ತೆಗೆದುಕೊಳ್ತಾ ಇದ್ರು ಅದ್ರ ಡೈರೆಕ್ಟಾಗಿ ನೇಮಕಾತಿ ಆಗ್ತಾಯಿತ್ತು. ಅದರಂತೆ ಇಲ್ಲಿ ಈಗ SSLC consider ಮಾಡ್ತಾ ಇದ್ದಾರೆ. SSLC ಕಂಪಲ್ಸರಿಯಾಗಿ ಬೇಕಾಗುತ್ತೆ. ಇಲ್ಲಿ ಮುಖ್ಯವಾಗಿ ಒಂದು ಸ್ವಲ್ಪ ಎಕ್ಸ್ಪ್ಲನೇಷನ್ ಕೂಡ ಕೊಟ್ಟಿದ್ದಾರೆ. ಈ ಒಂದು ಉದಾಹರಣೆಗಾಗಿ ಕರ್ನಾಟಕ ರಾಜ್ಯ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿ ನಡೆಸುವ ಮುಕ್ತ ಶಾಲಾ ವಿಷಯಗಳಲ್ಲಿ SSLC ತೇರ್ಗಡೆ ಹೊಂದಿದ ಅಭ್ಯರ್ಥಿಗಳು ಪ್ರಥಮ ಅಥವಾ ದ್ವಿತೀಯ ಕನ್ನಡ ಭಾಷೆ ಹಾಗೂ ಗಣಿತ ಹಾಗೂ ಸಮಾಜ ವಿಜ್ಞಾನ ವಿಷಯಗಳನ್ನು ಕಡ್ಡಾಯವಾಗಿ ವ್ಯಾಸಂಗ ಮಾಡಿದ್ದು ಪ್ರಮಾಣ ಪತ್ರ ಅಂಕಪಟ್ಟಿ ಗರಿಷ್ಠ 625, ಕನಿಷ್ಠ 219 ಅಂಕ ಹೊಂದಿದಲ್ಲಿ ಅಂತಹ ಅಭ್ಯರ್ಥಿಗಳು ಮಾತ್ರ ಪರಿಗಣಿಸತಕ್ಕದ್ದು. 219ಕ್ಕಿಂತ ಹೆಚ್ಚಿಗೆ ಅಂಕಗಳು ಕಂಪಲ್ಸರಿಗೆ ಪಡೆದುಕೊಳ್ಳಲೇಬೇಕು. ಬೇರೆ ರಾಜ್ಯದಲ್ಲಿ ವ್ಯಾಸಂಗ ಮಾಡಿದ್ದು ಕನ್ನಡದಲ್ಲಿ ಪ್ರಥಮ ಅಥವಾ ದ್ವಿತೀಯ ಭಾಷೆ ವ್ಯಾಸಂಗ ಮಾಡಿದರೂ SSLC ಪರೀಕ್ಷೆಗೆ ಆ ರಾಜ್ಯದಲ್ಲಿ ನಿಗದಿಪಡಿಸಿದ ಗರಿಷ್ಠ ಹಾಗೂ ಕನಿಷ್ಠ ಅಂಕಗಳು ಕರ್ನಾಟಕ ರಾಜ್ಯದಲ್ಲಿ ಗರಿಷ್ಠ ಹಾಗೂ ಕನಿಷ್ಠ ವ್ಯತ್ಯಾಸವಿದ್ದಲ್ಲಿ ಕರ್ನಾಟಕದ ವ್ಯಾಸಂಗ ಮಾಡಿದ ಅಭ್ಯರ್ಥಿಗಳನ್ನು ಮಾತ್ರ ಪರಿಗಣಿಸಲಾಗುತ್ತೆ. ಓಕೆ, ಇಲ್ಲಿ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಇರುತ್ತೆ. ಯಾವ ರೀತಿ ಅಂದರೆ ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕ ಹುದ್ದೆಗೆ 25% ಅಲ್ಪಸಂಖ್ಯಾತ ಸಮುದಾಯದ ಜನಸಂಖ್ಯೆ ಇರುವ ಪ್ರದೇಶದ ಅಂಗನವಾಡಿ ಕೇಂದ್ರಗಳಲ್ಲಿ ಕನ್ನಡ ಭಾಷೆಯೊಂದಿಗೆ ಆಯಾ ಅಲ್ಪಸಂಖ್ಯಾತ ಸಮುದಾಯದ ಭಾಷೆ ಬಲ್ಲವರನ್ನು ಕಾರ್ಯಕರ್ತೆ ಅಥವಾ ಸಹಾಯಕಿ ಹುದ್ದೆಗೆ ಆಯ್ಕೆ ಮಾಡಲಾಗುತ್ತೆ.
ಇಲ್ಲಿ ಅಂಗನವಾಡಿ ಕೇಂದ್ರಗಳ ವ್ಯಾಪ್ತಿ ಗುರುತಿಸುವಿಕೆ ಯಾವ ರೀತಿ ಅಂದರೆ, ಒಂದು ಗ್ರಾಮದಲ್ಲಿ ಈಗಾಗಲೇ ಅಂಗನವಾಡಿ ಕೇಂದ್ರವಿದ್ದು ಪುನಃ ಬೇಡಿಕೆಗೆ ಅನುಸಾರವಾಗಿ ಹೊಸ ಕೇಂದ್ರವನ್ನು ಪ್ರಾರಂಭಿಸುತ್ತಿದ್ದಲ್ಲಿ ಈ ಒಂದು ಅಂಗನವಾಡಿ ಹೊಸ ವ್ಯಾಪ್ತಿಯಲ್ಲಿ ಬರುತ್ತೆ ಅಂತ ತಿಳಿಸ್ಬೋದು. ಇಲ್ಲಿ ಆಯ್ಕೆಗೆ ಆದ್ಯತೆ ಯಾವ ರೀತಿ ನೀಡ್ತಾರೆ, ಏನಿದೆ ಇದರಲ್ಲಿ ಮುಖ್ಯವಾಗಿ ಸ್ವಲ್ಪ ಎಲ್ಲವನ್ನು ಗಮನವಿಟ್ಟು ಕೇಳಿ. ಈ ಆಸಿಡ್ ದಾಳಿಗೆ ತುತ್ತಾದ ಮಹಿಳೆಯರ ಆಯ್ಕೆ. ಆಸಿಡ್ ದಾಳಿಗೆ ತುತ್ತಾದ ಮಹಿಳೆಯರು ಅಂಗನವಾಡಿ ಕಾರ್ಯಕರ್ತೆ ಅಥವಾ ಸಹಾಯಕಿ ಹುದ್ದೆಗೆ ಅರ್ಜಿ ಸಲ್ಲಿಸಿದಲ್ಲಿ ಅರ್ಹ ಅಭ್ಯರ್ಥಿಗೆ +5 ಬೋನಸ್ ಅಂಕಗಳನ್ನು ನೀಡಲಾಗುತ್ತೆ. ಇಲಾಖೆಯ ಸಂಸ್ಥೆಗಳ ನಿವಾಸಿಗಳ ಆಯ್ಕೆ. ಇಲಾಖೆಯ ಸುಧಾರಣಾ ಸಂಸ್ಥೆ ಅಥವಾ ಮಹಿಳಾ ನಿಲಯಗಳ ನಿವಾಸಿಗಳಿಗೆ ಕನಿಷ್ಠ 3 ವರ್ಷ ಸಂಸ್ಥೆಯಲ್ಲಿರಬೇಕು, ಅಂಥವರಿಗೆ ಇಲಾಖೆಯ ಸಂಸ್ಥೆಗಳ ನಿವಾಸಿ ಆಯ್ಕೆ ಅಂತ ಕೊಡ್ತಾರೆ. ವಿಧವೆಯರಿಗೆ ಕೂಡ ಆಯ್ಕೆ ಇರುತ್ತೆ. ಇದರಲ್ಲಿ ನೇಮಕಾತಿ ಪ್ರಕ್ರಿಯೆಯಲ್ಲಿ ನಿಗದಿಪಡಿಸಿದ ವಿದ್ಯಾರ್ಹತೆ ಗಳಿಸಿದ ಅಂಕಗಳ +5 ಬೋನಸ್ ಮಾರ್ಕ್ಗಳನ್ನು ನೀಡಲಾಗುತ್ತೆ. ಮರಣ ಪ್ರಮಾಣಪತ್ರ, ವಿಧವಾ ಪ್ರಮಾಣಪತ್ರ ಕಡ್ಡಾಯವಾಗಿ ಲಗತ್ತಿಸಬೇಕಾಗುತ್ತೆ. ಅದರಂತೆ ಅಂಗವಿಕಲರಿಗೆ ದೈಹಿಕ ಅಂಗವಿಕಲತೆ ಪ್ರಮಾಣಪತ್ರ 40%ಕ್ಕಿಂತ ಹೆಚ್ಚಿರದ ಹಾಗೆ ನಿಗದಿಪಡಿಸುವುದು. ವಿದ್ಯಾರ್ಥಿ ಗಳಿಸಿದ ಅಂಕಗಳಿಗೆ +5 ಬೋನಸ್ ಅಂಕಗಳನ್ನು ನೀಡುವುದು. ಅಂಗವಿಕಲರು ಪ್ರಸ್ತುತ ತಾವು ಎಲ್ಲಿ ವಾಸವಿರುವುದು ವಾಸಸ್ಥಳ ಪ್ರಮಾಣಪತ್ರವನ್ನು ಸಲ್ಲಿಸಿರ್ತಾರೋ ಆ ಒಂದು ಸ್ಥಳವನ್ನೇ ಅವರ ವಾಸಸ್ಥಳವೆಂದು ಪರಿಗಣಿಸಲಾಗುತ್ತೆ. ಅರ್ಜಿ ಕರೆದಾಗ ನೀವು ಆದಷ್ಟು ಬೇಗನೆ ವಾಸಸ್ಥಳ ಕೂಡ ಕಂಪಲ್ಸರಿ ಪಡಿಬೇಕಾಗತ್ತೆ. 40%ಕ್ಕಿಂತ ಕಡಿಮೆ ಇದ್ದರೆ ಮಾತ್ರ ಇದು ಅಂಗವಿಕಲರ ಆಯ್ಕೆ ಪ್ರಕ್ರಿಯೆಯಲ್ಲಿ ಸೇರ್ಪಡೆ ಮಾಡಲಾಗುತ್ತೆ. ಆಮೇಲೆ ಬೋನಸ್ ಅಂಕಗಳು ಯಾವ ರೀತಿ ಅಂದರೆ, ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿ ಹುದ್ದೆಗೆ ಅರ್ಜಿ ಸಲ್ಲಿಸಿದವರಲ್ಲಿ ಒಂದಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಸಮಾನ ಅಂಕ ಗಳಿಸಿದ್ದಲ್ಲಿ ವಯೋ ಹಿರಿತನವನ್ನು ಪರಿಗಣಿಸಬೇಕು. ವಯಸ್ಸು ಸಮಾನವಾಗಿದ್ದಲ್ಲಿ ವಿಧವೆ ವಿಚ್ಛೇದಿತೆಯರನ್ನು ಪರಿಗಣಿಸಬೇಕಾಗುತ್ತೆ. ಮಾಜಿ ದೇವದಾಸಿ ಮಗಳು, ಯೋಜನಾ ನಿರಾಶ್ರಿತರು, ವಿಚ್ಛೇದಿತ ಮಹಿಳೆಯರು ಇವರುಗಳಿಗೆ +5 ಬೋನಸ್ ಅಂಕಗಳನ್ನು ನಿಗದಿಪಡಿಸಲಾಗಿದೆ. ಇಲ್ಲಿ ಮುಖ್ಯವಾಗಿ ಬಹಳಷ್ಟು ಮುಖ್ಯ ಎಲ್ಲ ನೀವು ಈ ಒಂದು ಮೀಸಲಾತಿಗಳ ಪ್ರಕ್ರಿಯೆ ತಿಳಿದುಕೊಂಡಿದ್ದೀರಿ. ಈಗ ಆನ್ಲೈನ್ ಅರ್ಜಿಯೊಂದಿಗೆ ಲಗತ್ತಿಸಬೇಕಾದ ದಾಖಲಾತಿಗಳು ಪ್ರತಿಯೊಬ್ಬರಿಗೆ ಇದು ಬಹಳಷ್ಟು ಮುಖ್ಯ. ಒಂದನೇದೇನಿದೆ, ಅರ್ಜಿ ನಿಗದಿತ ನಮೂನೆಯಲ್ಲಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅರ್ಜಿ ಕರೆದ ತಕ್ಷಣ ಯಾವ ಜಿಲ್ಲಾವಾರು ಏನಾದರೂ ಅಂಗನವಾಡಿ ಕಾರ್ಯಕರ್ತೆ ಅಥವಾ ಸಹಾಯಕ ಹುದ್ದೆಗೆ ಅರ್ಜಿ ಕರೆದ ತಕ್ಷಣ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಎಷ್ಟೆಲ್ಲ ಹುದ್ದೆಗಳಿವೆ, ಸಹಾಯಕಿ ಹುದ್ದೆಗಳೆಷ್ಟಿವೆ, ಕಾರ್ಯಕರ್ತೆ ಹುದ್ದೆಗಳೆಷ್ಟು, ಅದ್ರ ಬಗ್ಗೆ ನಾನು ಇನ್ನೊಂದು ಅಪ್ಡೇಟ್ ಕೂಡ ಕೊಡ್ತಾ ಇರ್ತೀನಿ. ನಮ್ಮ ಚಾನಲ್ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ನೆಕ್ಸ್ಟ್ ಅಪ್ಡೇಟ್ಗಳಿಗೋಸ್ಕರ. ಇಲ್ಲಿ ನಿಗದಿತ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಜನನ ಪ್ರಮಾಣಪತ್ರ ಅಥವಾ ಜನ್ಮ ದಿನಾಂಕ ಇರುವ SSLC ಅಂಕಪಟ್ಟಿ ಕಂಪಲ್ಸರಿ ಆಗಿಬೇಕಾಗುತ್ತೆ. ನಿಗದಿತ ವಿದ್ಯಾರ್ಥಿ ಅಂಕಪಟ್ಟಿ, ತಹಶೀಲ್ದಾರ್ ಅಥವಾ ಉಪ ತಹಶೀಲ್ದಾರರು ನೀಡಿರುವಂಥ 3 ವರ್ಷದೊಳಗಿನ ವಾಸಸ್ಥಳ ದೃಢೀಕರಣ ಪ್ರಮಾಣಪತ್ರ ರೀಸೆಂಟಾಗಿ ತೆಗೆದುಕೊಂಡಿರಬೇಕು. ಹಳೆಯ ಅಂದರೆ 3 ವರ್ಷದ ಒಳಗಿನ 3 ವರ್ಷ ಹಿಂದಿನ ವಾಸಸ್ಥಳ ಪ್ರಮಾಣಪತ್ರ ಇದಕ್ಕೆ ಎಲಿಜಿಬಲ್ ಆಗಲ್ಲ. ಅಭ್ಯರ್ಥಿಗಳ ಜಾತಿ ಪ್ರಮಾಣಪತ್ರ ಹಾಗೂ ಆದಾಯ ಪ್ರಮಾಣಪತ್ರ ಕೂಡ ಅದಕ್ಕೆ ಬೇಕಾಗುತ್ತೆ. ಕಾಸ್ಟ್ ಹಾಗೂ ಇನ್ಕಮ್ ಅಂದರೆ ಕಾಸ್ಟ್ ಬೇರೆ ಬೇರೆ ಇರುತ್ತೆ. ಕೆಟಗರಿ 1 ಹಾಗೂ SC ST ಇದ್ದವರಿಗೆ ಜಾತಿ ಪ್ರಮಾಣಪತ್ರ ಸಪ್ರೇಟ್ ಇರುತ್ತೆ, ಇನ್ಕಮ್ ಬೇರೆ ಇರುತ್ತೆ. ಆಮೇಲೆ 2A 2B third A third B ಅಭ್ಯರ್ಥಿಗಳಿಗೆ ಎರಡೂ ಕೂಡ ಒಂದರಲ್ಲಿ ಇರುತ್ತೆ, ಅದು ಕೂಡ ಅವಶ್ಯಕವಾಗಿ ಬೇಕಾಗುತ್ತೆ.
ಆಮೇಲೆ ಪತಿಯ ಪ್ರಮಾಣಪತ್ರ ಅಂದರೆ ಪತಿಯ ಮರಣ ಪ್ರಮಾಣಪತ್ರ, ವಿಧವಾ ಪ್ರಮಾಣಪತ್ರ, ವಿಧವಾ ವೇತನ ದೃಢೀಕರಣ ಪರಿಗಣಿಸುವಂತಿಲ್ಲ. ಕಂಪಲ್ಸರಿಯಾಗಿ ನೀವು ವಿಧವೆಯಲ್ಲಿ ಮೀಸಲಾತಿ ಅಪ್ಲಿಕೇಬಲ್ ಆಗ್ತಾ ಇದ್ದರೆ ಕಂಪಲ್ಸರಿಯಾಗಿ ಮರಣ ಪ್ರಮಾಣಪತ್ರ ಅಥವಾ ವಿಧವಾ ಪ್ರಮಾಣಪತ್ರ, ಮರಣ ಪ್ರಮಾಣಪತ್ರ ಕಂಪಲ್ಸರಿಯಾಗಿ ಬೇಕಾಗುತ್ತೆ. ವಿಧವಾ ಪ್ರಮಾಣಪತ್ರ ನೀವೇನಾದ್ರು ಪಿಂಚಣಿ ಪಡಿತಾ ಇದ್ದೀರಾ, ಆ ಒಂದು ವಿಧವಾ ಪಿಂಚಣಿ ಮಂಜೂರಾತಿ ಆರ್ಡರ್ ಇದಕ್ಕೆ ಪರಿಗಣಿಸುವುದಿಲ್ಲ. ಅಂಗವಿಕಲತೆ ಪ್ರಮಾಣಪತ್ರ, ಅಂಗವಿಕಲ ವೇತನ ದೃಢೀಕರಣವನ್ನು ಪರಿಗಣಿಸುವಂತಿಲ್ಲ. ಆಮೇಲೆ ವಿಚ್ಛೇದಿತ ಪ್ರಮಾಣಪತ್ರ ನ್ಯಾಯಾಲಯ ಅಂತ ಪಡೆದಿರಬೇಕು. ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ವತಿಯಿಂದ ನಡೆಸುವ ಮಾಜಿ ದೇವದಾಸಿಯರ ಸಮೀಕ್ಷೆಯ ಪಟ್ಟಿಯಲ್ಲಿರುವ ಮಾಜಿ ದೇವದಾಸಿಯರ ಮಕ್ಕಳು ಮಹಿಳಾ ಅಭಿವೃದ್ಧಿ ನಿಗಮದಿಂದ ಪಡೆದಂಥ ಒಂದು ಪ್ರಮಾಣಪತ್ರ ಕೂಡ ಅದಕ್ಕೆ ಪಡೆಯಬೇಕಾಗಿ ಇದ್ದರೆ, ಓಕೆ, ಯಾರಿಗೆ ಅನ್ವಯಿಸುತ್ತೆ ಅವರಿಗೆ ಮಾತ್ರ, ಎಲ್ಲರಿಗೂ ಅನ್ವಯಿಸುವುದಿಲ್ಲ. ಮತ್ತು 10ನೇದಾಗಿ ಇಲಾಖೆಯ ಸುಧಾರಣಾ ಸಂಸ್ಥೆ ಅಥವಾ ರಾಜ್ಯ ಮಹಿಳಾ ನಿಲಯಗಳ ನಿವಾಸಿಗಳು ಕನಿಷ್ಠ 3 ವರ್ಷ ಸಂಸ್ಥೆಯಲ್ಲಿರಬೇಕು ಹಾಗೂ ಈ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿಯಿಂದ ಪಡೆದ ನಿವಾಸಿ ಪ್ರಮಾಣಪತ್ರ. ಆಮೇಲೆ ಯೋಜನಾ ನಿರಾಶ್ರಿತರ ಬಗ್ಗೆ ತಹಶೀಲ್ದಾರ್ರಿಂದ ಪಡೆದ ಪ್ರಮಾಣಪತ್ರ, ಆಧಾರ್ ಕಾರ್ಡ್, ಮತದಾರ ಗುರುತಿನ ಚೀಟಿ, ರೇಷನ್ ಕಾರ್ಡ್, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಿಂದ ಪಡೆದ ಪ್ರಮಾಣಪತ್ರ, ಎಲ್ಲ ದಾಖಲಾತಿಗಳು ಪತ್ರಾಂಕಿತ ಅಧಿಕಾರಿಗಳಿಂದ ದೃಢೀಕರಿಸಿ ಮಾಡಿರಿ, ಅಂದರೆ ಒಂದು ಗೆಸ್ಟೆಡ್ ಆಫೀಸರ್ ಅಂತ ಸಿಗ್ನೇಚರ್ ಮಾಡಿಸಿರ್ಬೇಕು. ಆಯ್ಕೆ ವಿಧಾನ ಯಾವ ರೀತಿ ಇರುತ್ತೆ ನೋಡಿ. ಅರ್ಜಿ ಸಲ್ಲಿಸುವ ಕನಿಷ್ಠ ಅರ್ಜಿ ಸಲ್ಲಿಸುವ 1 ತಿಂಗಳು ನಿಗದಿಪಡಿಸಬೇಕು, ಕನಿಷ್ಠ 1 ತಿಂಗಳು ನಿಗದಿಪಡಿಸಬೇಕು. ಅಂದರೆ ಇದು ಒಂದು ಇಲಾಖಾವಾರು ಸೆಂಡ್ ಮಾಡಿದ್ದಾರೆ, 1 ತಿಂಗಳು ಕಾಲಾವಕಾಶ ಕೊಟ್ಟಿರ್ತಾರೆ. ಅರ್ಜಿ ಸಲ್ಲಿಸುವ ನಿಗದಿಪಡಿಸಿರುವ ಕೊನೆಯ ದಿನಾಂಕ ನಂತರ ಮುಂದಿನ 7 ಕೆಲಸ ದಿವಸಗಳಿಗೆ ಸಮಿತಿ ಸಭೆ ರಚಿಸಬೇಕಾಗುತ್ತೆ. ಅವರು ಈ ಒಂದು ಎಲ್ಲವನ್ನು ವೆರಿಫಿಕೇಷನ್ ಮಾಡಿಕೊಂಡು ನಿಮ್ಮ ಒಂದು ವೆರಿಫಿಕೇಷನ್ ಲಿಸ್ಟ್ ನಿಮ್ಮ ಅಂಗನವಾಡಿ ಕೇಂದ್ರಗಳಲ್ಲಿ ಅಥವಾ ನಿಮ್ಮ CDPO ಆಫೀಸ್ಗಳಲ್ಲಿ ಅದರ ಬಗ್ಗೆ ಅಟ್ಯಾಚ್ ಮಾಡ್ತಾರೆ. ಎಲ್ಲವನ್ನು ನಿಮಗೆ ಮಾಹಿತಿ ತಿಳಿಸಿದ್ದೀನಿ. ಈ ಎಲ್ಲ ರೀತಿಯ ಮಾಹಿತಿ ನಿಮಗೆ ಆಲ್ರೆಡಿ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ನಿಮಗೆ ತಿಳಿಸಿದ್ದೀನಿ. ಇಷ್ಟಾದ ತಕ್ಷಣ ನಿಮಗೆ ಆನ್ಲೈನ್ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಅನ್ನೋ ಬಗ್ಗೆ ಬರುತ್ತೆ. ಇತರೆ ಷರತ್ತುಗಳು ಏನಿದೆ ಇದೊಂದು ಸ್ವಲ್ಪ ತಿಳಿದುಕೊಳ್ಳಿ. ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು, ಉಪನಿರ್ದೇಶಕರು ಕನ್ನಡ ಭಾಷೆಯಲ್ಲಿ ಅರ್ಜಿಗಳನ್ನು ಡೌನ್ಲೋಡ್ ಮಾಡಿಕೊಳ್ಳಲು ಅವಕಾಶ ಕಲ್ಪಿಸುವುದು, ಈ ರೀತಿ ಎಲ್ಲ ಅಧಿಕಾರಿಗಳಿಗೆ ಕೂಡ ಒಂದು ಮಾಹಿತಿ ಸೆಂಡ್ ಮಾಡಿದ್ದಾರೆ. ಇದರಲ್ಲಿ ಸಂಪೂರ್ಣವಾದ ಮಾಹಿತಿ ತಿಳಿಸಿದ್ದೀನಿ. ಯಾರು ಅರ್ಜಿ ಹಾಕ್ಬೋದು, ಯಾರು ಅರ್ಜಿ ಸಲ್ಲಿಸಲು ಬರುವುದಿಲ್ಲ, ವಯಸ್ಸಿನ ಮೀಸಲಾತಿ ಎಷ್ಟು, ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ, ಆಮೇಲೆ ಯಾವೆಲ್ಲ ಒಂದು ದಾಖಲಾತಿಗಳು ಬೇಕಾಗುತ್ತೆ, ಸಂಪೂರ್ಣ ಮಾಹಿತಿ ತಿಳಿಸಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಗೊತ್ತಾಗಿದೆ ಅಂತ ತಿಳ್ಕೊತೀನಿ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಯಾವುದಾದ್ರು ಹುದ್ದೆ ಕರೆದ್ರೆ, ಈ ಒಂದು ಅಂಗನವಾಡಿ ಸಹಾಯಕಿ ಹಾಗೂ ಕಾರ್ಯಕರ್ತ ಹುದ್ದೆ ಕರೆದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅಪ್ಡೇಟ್ ಕೂಡ ಮಾಡ್ತೀನಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಹಾಗೂ ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಿದೆ. ಪ್ರತಿಯೊಬ್ಬ ಯಾರೆಲ್ಲ ಒಂದು ಈ ಒಂದು ಅರ್ಜಿಯಲ್ಲಿ ಅಂದರೆ ಅಂಗನವಾಡಿ ಕಾರ್ಯಕರ್ತೆ ಅಥವಾ ಸಹಾಯಕಿ ಹುದ್ದೆಗೆ ಅರ್ಜಿ ಹಾಕೋರಿದ್ದೀರಾ ಅವರಿಗೆ ಪ್ರತಿಯೊಬ್ಬರಿಗೂ ಈ ಒಂದು ಮಾಹಿತಿ ಸೆಂಡ್ ಮಾಡಿ, ಅವರು ಕೂಡ ಸರಿಯಾದಂಥ ಈ ಒಂದು ಮಾಹಿತಿ ತಿಳ್ಕೋರಾಗಲಿ. ಧನ್ಯವಾದಗಳು.